ಹಾಯ್ ಎಲ್ರಿಗೂ ನಮಸ್ಕಾರ. ಉತ್ತರ ಕರ್ನಾಟಕ ಶೈಲಿಯ ಚಿಕನ್ ಸಾಂಬಾರು ಮಾಡುವ ಬನ್ನಿ. ಚಿಕನ್ನ ಮೊದಲಿಗೆ ವಾಶ್ ಮಾಡಿಟ್ಕೊಂಡಿದ್ದೀನಿ. ಪುದೀನ, ಕೊತ್ತಂಬರಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದು ಟೊಮೆಟೊ ಮತ್ತು ಹಾಗೆ ತುರಿದಿಟ್ಕೊಂಡಿರುವಂತಹ ಕೊಬ್ಬರಿ. ಹಂಚಿನ ಮೇಲೆ ಕೊಬ್ಬರಿಯನ್ನು ಕೆಂಪು ಬಣ್ಣ ಬರೋವರೆಗೂ ಹುರಿಯಿರಿ. ಅದೇ ರೀತಿಯಾಗಿ ಈರುಳ್ಳಿ ಕೂಡ ಕೆಂಪು ಬಣ್ಣ ಬರೋವರೆಗೂ ಹುರಿಬೇಕು. ಹುರಿದಿರುವಂತಹ ಕೊಬ್ಬರಿ ಈರುಳ್ಳಿಯನ್ನು ಒಂದು ಜಾರ್ಗೆ ಹಾಕಿ ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ನೀರನ್ನು ಹಾಕಬೇಕು. ಜಾಸ್ತಿ ನೀರು ಹಾಕಬೇಡಿ. ಈ ರೀತಿಯಾಗಿ ರುಬ್ಕೋಬೇಕು ಸಣ್ಣಾಗಿ. ಕುಕ್ಕರ್ಗೆ 3 ಸ್ಪೂನ್ ಆಯಿಲ್ ಹಾಕಿ ಅದು ಕಾದ ನಂತರ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಬೇಕು. ಚಿಕನ್ನನ್ನು ಹಾಕಬೇಕು. ಚಿಕನ್ ಹಾಕಿದ ನಂತರ 3-4 ಸಲ ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು. ಒಂದು ಚಿಟಿಕೆಯಷ್ಟು ಅರಿಶಿಣವನ್ನು ಹಾಕ್ತಾಯಿದ್ದೀನಿ, ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ಚಿಕನ್ ಪೀಸಸ್ ಟೇಸ್ಟಿಯಾಗಿ ಬರುತ್ತೆ, ಸಾಂಬಾರು ಕೂಡ ಚೆನ್ನಾಗಿ ಬರುತ್ತೆ. ಟೊಮೆಟೊವನ್ನು ಹಾಕ್ತಾಯಿದ್ದೇನೆ ಕಟ್ ಮಾಡಿರುವಂತಹ, ಮತ್ತು ರುಬ್ಬಿರುವಂತಹ ಮಸಾಲೆ, ಒಂದು ಸ್ವಲ್ಪ ನೀರು, ಅಚ್ಚ ಖಾರದ ಪುಡಿ, ಉಪ್ಪು, ಗರಂ ಮಸಾಲ, ಧನಿಯಾ ಪುಡಿ ಇಷ್ಟನ್ನು ಹಾಕಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ನೋಡಿ ಹಾಕಿ. ಆಮೇಲೆ ಲಿಡ್ ಕ್ಲೋಸ್ ಮಾಡಿದ ಮೇಲೆ 3 ವಿಸಲ್ ಆದಮೇಲೆ ಸಾಂಬಾರು ಈ ರೀತಿಯಾಗಿ ಬಂದಿರುತ್ತೆ. ರಾಗಿ ಮುದ್ದೆ ಚಿಕನ್.